ಬಸವಣ್ಣನವರ ಜಯಂತಿ ಅಂಗವಾಗಿ ಶಿವಮೊಗ್ಗದಲ್ಲಿ ಇಂದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ಬಸವಣ್ಣವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸ್ವಾಮೀಜಿಗಳು, ವೀರಶೈವ ಲಿಂಗಾಯತ ಮಹಾಸಭಾದ ಪ್ರಮುಖರು ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾಹಿತಿ ಹಂಚಿಕೊಂಡಿದ್ದಾರೆ.
ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ
ಸಾಂಸ್ಕೃತಿಕ ನಾಯಕ ಬಸವೇಶ್ವರ ಮಹಾರಾಜ್ ಕಿ
ಜೈ ಜೈ ಬಸವ, ಜೈ ಗುರು ಬಸವ, ಬಸವೇಶ್ವರ ಮಹಾರಾಜ್ ಕಿ ಸಾಂಸ್ಕೃತಿಕ ನಾಯಕ ಬಸವೇಶ್ವರ ಮಹಾರಾಜ್ ಕಿ
ಮಹಾರಾಜ್ ಕೆ ಸಮಾನತೆ ಹರಿಕಾರ ಬಸವೇಶ್ವರ ಮಹಾರಾಜ್ ಕೆ. ಬಸವೇಶ್ವರ ಮಹಾರಾಜ್
ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ
ಜೈ ಜೈ ಬಸವ,
ಜೈ ಗುರು ಬಸವ,
ಜೈ ಜೈ ಬಸವ, ಜೈ ಜೈ ಬಸವ,
ಜೈ ಗುರು ಬಸವ, ಜೈ ಗುರು ಬಸವ.
ಶ್ರೀ ಬಸವೇಶ್ವರ ಮಹಾರಾಜ್ ಕಿ.
ಮಾನವತಾವಾದಿ, ಅನುಭವ ಮಂಟಪದ ಸಂಸ್ಥಾಪಕ, ಪ್ರಜಾಪ್ರಭುತ್ವದ ಪಿತಾಮಹ ಬಸವಣ್ಣನವರ ಜಯಂತಿ ಅಂಗವಾಗಿ ಬಸವ ಕೇಂದ್ರದಲ್ಲಿ ವಿಶ್ವಗುರು ಬಸವಣ್ಣನವರ ಪುತ್ಥಳಿ ಮತ್ತು ವಚನ ಸಾಹಿತ್ಯದ ಪಲ್ಲಕ್ಕಿ ಉತ್ಸವ ನಡೀತು ಜಾನಪದ ಕಲಾ ತಂಡಗಳೊಂದಿಗೆ. ಅದಾದ ನಂತರದಲ್ಲಿ ನಮ್ಮ ಜಯರಾಮ್ ಅವರ ಮನೆಯಿಂದ ಬಂದಂಥ ಅಂಬಲಿ ಮತ್ತು ಕಾಂತೇಶ್ ಕದರಮಂಡಲಿಗೆ ಅವರ ಮನೆಯಿಂದ ಬಂದಿರತಕ್ಕಂಥ ಮಜ್ಜಿಗೆಯನ್ನು ವಿಶ್ವಗುರು ಬಸವಣ್ಣವರಿಗೆ ನೈವೇದ್ಯ ಮಾಡೋದ್ರ ಮೂಲಕವಾಗಿ 108 ಬಸವಲಿಂಗ ನಾಮಾವಳಿಗಳನ್ನು ಹಾಡಿ ಪುಷ್ಪಾರ್ಚನೆ ಮಾಡೋದ್ರ ಮೂಲಕವಾಗಿ ಬಸವ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಇದ್ರ ಜೊತೆಯಲ್ಲಿ ನಮ್ಮ ನಗರವನ್ನು ಸ್ವಚ್ಛ ಮಾಡದಿರ್ತಕ್ಕಂಥ ಪೌರ ಕಾರ್ಮಿಕರಿಗೆ ಉಡುಗೊರೆಗಳನ್ನು ಬಟ್ಟೆ ರೂಪದಲ್ಲಿ ಕೊಡೋದ್ರ ಮೂಲಕವಾಗಿ ಬಸವ ಜಯಂತಿಯನ್ನು ನಾವೆಲ್ಲರೂ ಕೂಡ ಸಾರ್ಥಕ ಮಾಡಿಕೊಂಡಿದ್ದೇವೆ. ಹಾಗೆಯೇ ಇವತ್ತು ಬಸವ ಕೇಂದ್ರದಲ್ಲಿ ಸುಮಾರು ಒಂದು 50 ಜನಗಳಿಂದ ರಕ್ತಾಮೃತ ದಾಸೋಹ ಕಾರ್ಯಕ್ರಮವೂ ಕೂಡ ನಡೀತಾ ಇದೆ. ಬಸವಣ್ಣನವರ ನೆಪದಲ್ಲಿ ಅಗತ್ಯ ಇರತಕ್ಕಂಥವ್ರಿಗೆ ರಕ್ತ ಕೊಡುವಂಥ ಒಂದು ಪ್ರೇರಣಾದಾಯಕವಾಗಿರ್ತಕ್ಕಂಥ ಕಾರ್ಯಕ್ರಮ ಇವತ್ತು ಬಸವ ಕೇಂದ್ರದಲ್ಲಿ ನಡೀತಾ ಇದೆ. ನಾವು ಕೂಡ ಇವತ್ತು 25ನೇ ಬಾರಿ ರಕ್ತದಾನವನ್ನು ಅಲ್ಲಿ ಬಸವ ಕೇಂದ್ರದಲ್ಲಿ ಮಾಡಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದೇವೆ. ಇನ್ನು ವಿಶೇಷವಾಗಿ ನಾವು ಈ ಸಂದರ್ಭದಲ್ಲಿ ಗಮನಿಸಬೇಕಾದದ್ದು, ಶಿವಮೊಗ್ಗ ನಗರದ ಹಲವಾರು ವೃತ್ತಗಳಲ್ಲಿ, ಹೆಚ್ಚು ಕಡಿಮೆ ಒಂದು 15ರಿಂದ 20 ವೃತ್ತಗಳಲ್ಲಿ ವಿವಿಧ ಶರಣರು ಮತ್ತು ವಿವಿಧ ಬಸವಾಭಿಮಾನಿಗಳು ಸೇರಿಕೊಂಡು ಅಂಬಲಿ ದಾಸೋಹವನ್ನು ಮಾಡ್ಕೊಂಡು ಬರ್ತಾ ಇರುವಂಥದ್ದು ಭಾಳ ವಿಶೇಷವಾಗಿರ್ತಕ್ಕಂಥ ಸಂಗತಿ. ಅದಕ್ಕೆ ಸಹಕರಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಕೃತಜ್ಞತೆಯಿಂದ ನಾವು ಸ್ಮರಣೆ ಮಾಡಿಕೊಳ್ತೇವೆ. ಬಸವ ಕೇಂದ್ರದವರು ಶರಣ ಸಾಹಿತ್ಯ ಪರಿಷತ್ನವರು, ವೀರಶೈವ ಲಿಂಗಾಯತ್ ಮಹಾಸಭಾದವರು, ಬಸವೇಶ್ವರ ವೀರಶೈವ ಸಮಾಜ ಸೇವಾ ಸಂಘದವರು, ಕದಳಿ ವನಿತಾ ಸಮಾಜದವರು, ಅಕ್ಕನ ಬಳಗದವರು, ಕದಳಿ ಮಹಿಳಾ ವೇದಿಕೆಯವರು, ಹೀಗೆ ಹಲವಾರು ಸಂಘಟನೆಗಳೆಲ್ಲವೂ ಸೇರಿಕೊಂಡು ನಾಳೆ ನಮ್ಮ ಶಿವಮೊಗ್ಗದಲ್ಲಿ ಬಸವ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಕೊಂಡು ಬಂದಿರತಕ್ಕಂಥದ್ದು ಅತ್ಯಂತ ಸಂತೋಷ ತರುವಂಥ ಸಂಗತಿ. ಬಸವಾದಿ ಪ್ರಮಥರ ಮೌಲ್ಯಗಳನ್ನು ನಮ್ಮ ಬದುಕಿನೊಳಗೆ ಅಳವಡಿಸಿಕೊಳ್ಳೋದಕ್ಕೆ ಈ ಥರದ ಆಚರಣೆಗಳು ನಮಗೆ ಮತ್ತೆ ಮತ್ತೆ ಪ್ರೇರಣೆ ಒದಗಿಸೋದ್ರಲ್ಲಿ ಎರಡು ಮಾತಿಲ್ಲ ಅನ್ನುವಂಥ ಒಂದು ಸಂಗತಿಯನ್ನು ನಿಮ್ಮೆಲ್ಲರ ಜೊತೆಲಿ ಹಂಚಿಕೊಂಡು ನಾಡಿನ ಸಮಸ್ತರಿಗೂ ಕೂಡ ವಿಶ್ವಗುರು ಬಸವಣ್ಣವರ ಜಯಂತಿ ಮಹೋತ್ಸವದ ಶುಭಾಶಯಗಳನ್ನು ಈ ಮೂಲಕವಾಗಿ ಕೋರ್ತಾ ಇದ್ದೇವೆ.
ಒಂದು ಆಸ್ಥಾನದಲ್ಲಿ 12ನೇ ಶತಮಾನದಲ್ಲೇ ಮಹಿಳೆಯರಿಗೆ ಎಷ್ಟು ಪ್ರಾಮುಖ್ಯತೆ ಕೊಟ್ಟಿದ್ರು ಅಂದರೆ, ಇವಾಗ ಹೇಳ್ತಾರೆ ಎಲ್ಲರೂ, ಇವಾಗೆಲ್ಲ ಮಹಿಳೆಯರಿಗೆ ಪ್ರಾಮುಖ್ಯತೆ ಕೊಡ್ತೀವಿ, ಮಹಿಳೆಯರಿಗೆ ಪ್ರಾಮುಖ್ಯತೆ ಕೊಡ್ತೀವಿ ಅಂತ. ಮಹಿಳೆಯರಿಗೆ 12ನೇ ಶತಮಾನದಲ್ಲಿ ಬಸವಣ್ಣರ ಕಾಲದಿಂದನೇ ಅವರ ಆಸ್ಥಾನದಲ್ಲಿ ಮಹಿಳೆಯರಿಗೆ ಭಾರಿ ಪ್ರಾಮುಖ್ಯತೆ ಕೊಟ್ಟಿರೋಂಥ ಮೊದಲನೆಯ ವಿಶ್ವಗುರು ಬಸವಣ್ಣವರು. ವಿಶ್ವಗುರು ಬಸವಣ್ಣವರ ಆಸ್ಥಾನದಲ್ಲಿ ಅನೇಕ ವಚನಗಳಿಂದ ಆಮೇಲೆ ಜಾತಿ ಭೇದ ಪಂಥ ಇಲ್ದಲೆ ನಾವೆಲ್ಲ ಒಂದೇ. ಇವತ್ತಿನ ಪರಿಸ್ಥಿತಿ ನೋಡಿದ್ರೆ ಎಲ್ಲ ನಾನು ಆ ಜಾತಿ, ನಾನು ಈ ಜಾತಿ ಅಂತ ಜಾತಿ ಧರ್ಮದ ನಡುವೆ ಓಡಾಡ್ತಾ ಇರೋ ಅಂಥದ್ದು ಕಾಲದಲ್ಲಿ ಬಸವೇಶ್ವರವರು ಆವಾಗಲೇ ಎಲ್ಲರೂ ಒಂದೇ ಜಾತಿ, ಎಲ್ಲರೂ ಒಂದೇ ಅನ್ನೋಂಥವ್ರು. ಮೊದಲನೇದಾಗಿ ಮಹಿಳೆಯರಿಗೆ ಪ್ರಾಮುಖ್ಯತೆ ಕೊಟ್ಟಂಥ ಅಕ್ಕ ಮಹಾದೇವಿಯವರು ಅವರ ಆಸ್ಥಾನದಲ್ಲೇ, ಅದು ಇವಾಗಲ್ಲ, 12ನೇ ಶತಮಾನದಿಂದನೂ ಮಹಿಳೆಯರಿಗೆ ಪ್ರಾಮುಖ್ಯತೆ ಕೊಡ್ತಾ ಬಂದಿದ್ದಾರೆ. ನಾವು ಮುಂದೆನೂ ಅಷ್ಟೇ, ನಾವು ರಾಜಕಾರಣಿಗಳಿರ್ಬೋದು, ಸಮಾಜ ಸೇವೆಯಲ್ಲಿರ್ಬೋದು, ನಾವು ಏನು ಬಸವಣ್ಣವರ ತತ್ವ ತೃಪ್ತಿಯನ್ನು ಕಂಡಂಥರು. ಆ ಒಂದು ನಿದರ್ಶನದಲ್ಲೇ ನಾವೇ ಆಗಿರಲಿ, ನಮ್ಮ ಸಕಲ ಧರ್ಮದವರು ಇರ್ಬೋದು, ಎಲ್ಲರೂ ಅವ್ರ ಮಾರ್ಗದಲ್ಲೇ ನಡೀತೀವಿ.
ಕರ್ನಾಟಕದ ಸಾಂಸ್ಕೃತಿಕ ಪುರುಷರು, 12ನೇ ಶತಮಾನದ ಏನು ಶರಣರು ಕಂಡಂತಹ ಒಂದು ಶರಣರ ನಾಡನ್ನು ಕಟ್ಟಿದಂತಹ ಪ್ರಜಾತಂತ್ರ ವ್ಯವಸ್ಥೆಯನ್ನು ಅಂದಿನ ಕಾಲದಲ್ಲೇ 12ನೇ ಶತಮಾನಕ್ಕೆ ತಂದಂತಹ ವಿಶ್ವಮಾನವ ಸಂತ ಹಾಗೂ ಈ ವಿಶ್ವಶ್ರೇಷ್ಠ ಜಗಜ್ಯೋತಿ ಬಸವಣ್ಣನವರ 834ನೇ ಜಯಂತ್ಯೋತ್ಸವವನ್ನು ಶಿವಮೊಗ್ಗ ಜಿಲ್ಲಾ ಯುವ ಕಾಂಗ್ರೆಸ್ ಅತ್ಯಂತ ವೈಭವಪೂರಿತವಾಗಿ ಶಿವಮೊಗ್ಗ ನಗರದ ಗಾಂಧಿ ಪಾರ್ಕಿನ ಮುಂಭಾಗದಲ್ಲಿರುವಂತಹ ಬಸವಣ್ಣನವರ ಪುತ್ಥಳಿ ಮುಂದೆ ಇವತ್ತು ನಾವೆಲ್ಲರೂ ಸೇರಿ ಆಚರಣೆಯನ್ನು ಮಾಡಿದ್ದೀವಿ. ಇವತ್ತು ಮಹಾನ್ ಮಾನವತಾವಾದಿ, ವಿಶ್ವಸಂತ, ಮಹಾನ್ ನಾಯಕರಾದಂತಹ ಶ್ರೀ ಬಸವಣ್ಣನವರು ಕೊಟ್ಟಂತಹ ಏನು ಅಂದಿನ 12ನೇ ಶತಮಾನದಲ್ಲೇ ಇಂದಿನ ಪ್ರಜಾತಂತ್ರ ವ್ಯವಸ್ಥೆಯನ್ನು ಪರಿಕಲ್ಪನೆ ಕೊಟ್ಟಂತಹ ಶ್ರೇಷ್ಠ ಕನ್ನಡದ ಸಾಂಸ್ಕೃತಿಕ ಪುರುಷ ಇವತ್ತು ಬಸವಣ್ಣನವರ ಈ ಒಂದು ಜಯಂತಿಯನ್ನು ಅತ್ಯಂತ ವೈಭವ.